ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸಿದಾಗೆ ಕಮರ್ಷಿಯಲ್ ಇರ್ಬೋದು, ಹಣ ಮಾಡಬೇಕು ನಿಜ, ಆದರೆ ಎಲ್ಲೋ ಒಂದು ಕಡೆ ಸಮಾಜಕ್ಕೆ ಒಂದು ಸಂದೇಶನೂ ಹೋಗ್ಬೇಕಲ್ಲ. ಹೆಚ್ಚು ಜನ ನೋಡ್ತಕ್ಕಂಥ ಮಾಧ್ಯಮ ಯಾವುದಾದ್ರೂ ಇದ್ರೆ ಅದು ಚಲನಚಿತ್ರ ಮಾಧ್ಯಮ. ಆ ಮಾಧ್ಯಮದ ಮೂಲಕ ಜನಗಳ ಮನಸ್ಸನ್ನ ಬದಲಾವಣೆ ಮಾಡುವಂಥ ಅವಕಾಶಗಳಿರುತ್ತೆ. ಎಷ್ಟೋ ಸಾರಿ ಯಾವುದೋ ಹೀರೋನ್ ನೋಡ್ಬಿಟ್ಟು ನಾನು ಹಂಗಾಗ್ಬೇಕು ಅನ್ಸುತ್ತೆ, ಅಥವಾ ಯಾವುದೋ ಹೀರೋಯಿನ್ ನೋಡ್ಬಿಟ್ಟು ನಾವು ಹಂಗಾಗ್ಬೇಕು ಅಂತ ಅವ್ರಿಗೂ ಅನ್ನಿಸ್ಬೋದು. ಆದರೆ ಕೊನೆಗೆ ಸಂದೇಶ ಒಂದಿರುತ್ತೆ ಆ ಚಲನಚಿತ್ರದಲ್ಲಿ. ಅದು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗಿದೆ ಅನ್ನುವಂಥದ್ದು ನಾನು ನೋಡಿದಂಥದ್ದು, ನಾನು ಅರ್ಥ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಇವತ್ತು ನಿನ್ನ ಜೀವನದಲ್ಲಿ ಯಾವುದೇ ಪಿಕ್ಚರ್ನ ಮಾಡಬೇಕು ಅನ್ನುವಾಗ ಎಲ್ಲೋ ಒಂದು ಕಡೆ ಸಮಾಜಕ್ಕೊಂದು ಸಂದೇಶ ಹೋಗುವಂಥದ್ದು ಮಾಡಿದರೆ ಭಾಳ ಒಳ್ಳೆಯದಾಗ್ತದೆ, ಜನ ಗಮನಿಸ್ತಾರೆ, ಜನ ಇಷ್ಟಪಡ್ತಾರೆ. ಹಾಗಾಗಿ ಆ ದೃಷ್ಟಿಯಿಂದನೂ ಕೂಡ ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಭಾವಿಸ್ತೇನೆ. ಮತ್ತು ಜೈರಾಮ್ ದಂಪತಿಗಳು ಹೊಸ ಪ್ರಯತ್ನಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಯಾಕೆಂದರೆ ಇದು ಜೈರಾಮ್ ಕ್ಷೇತ್ರ ಅಲ್ಲ ಇದು. ಆದರೆ ಇದಕ್ಕಿದ್ದಂಗೆ ಬಂದ್ಬಿಟ್ಟು ನಾನು ಈ ಪಿಕ್ಚರ್ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ ನನಗೆ ಹೆಂಗೆ ಆಗ್ಬೇಕು ಹೇಳಿ? ನನಗೆ ಸ್ವಲ್ಪ ಶಾಕು ಹೊಡೆದಂಗೆ ಆಯಿತು. ಆದರೆ ಅವರಿಬ್ಬರು ಆಶೀರ್ವಾದ ಮಾಡಿದ್ದಾರೆ, ಅವರಿಬ್ಬರು ಒಳ್ಳೇದಾಗಲಿ ಅಂತ ಹರಸಿದ್ದಾರೆ. ಆದ್ದರಿಂದ ಒಳ್ಳೇದಾಗತ್ತೆ ಅಂಥೇಳಿ ನಾನು ಖಂಡಿತವಾಗಿ ಭಾವಿಸ್ಕೊಳ್ತೇನೆ. ಜೊತೆಗೆ ನೀವೆಲ್ಲ ಇದ್ದೀರಲ್ಲ ಸ್ನೇಹಿತರು, ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು ಭಾಳ ಜನ, ಹೆಚ್ಚು ಜನ ಇದ್ದಂಗೆ ಕಾಣಿಸುತ್ತೆ. ಅದಕ್ಕಾಗಿ ನೀವು ಕೂಡ ಆ ಶಕ್ತಿಯನ್ನು ತುಂಬ್ತೀರಿ ಅಂಥೇಳಿ ನಾನು ಅಂದ್ಕೊಂಡು, ನನಗೆ ಇವತ್ತು ಇಲ್ಲಿ ಬಂದು ಈ ಅವಕಾಶಕ್ಕಾಗಿ ನನ್ನನ್ನು ಕರೆದಿದ್ದಾರೆ. ಸ್ವಲ್ಪ ತಡವಾಗಿ ಬಂದಿದ್ದೇನೆ, ಕ್ಷಮಿಸಬೇಕು. ಬೇರೊಂದು ಕಾರ್ಯಕ್ರಮ ಇದ್ದಿದ್ದಕ್ಕಾಗಿ ಸ್ವಲ್ಪ ತಡ ಆಯಿತು. ಆದರೂ ಕೂಡ ಬರಲೇಬೇಕು ಅಂಥೇಳಿ ಬಂದಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.